ಈ ಸಂತೋಷ ಅನ್ನೋದು ವಿಚಿತ್ರ ನೋಡಿ. ಕೆಲವು ಜನರಿಗೆ ಅನಿಸುತ್ತೆ, ನನ್ನ ಹತ್ರ ಹಾಗಿದ್ದರೆ ಸಂತೋಷ, ನನಗೆ ಅಷ್ಟೆಲ್ಲ ಹಣ ಇದ್ದ ಸಂತೋಷ, ನಾನು ಈ ರೀತಿಯಾಗಿದ್ದರೆ ಸಂತೋಷ, ಈ ರೀತಿ ಬಟ್ಟೆಗಳನ್ನು ಹಾಕ್ಕೊಂಡ್ರೆ ಸಂತೋಷ, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಂತೋಷ ಸಿಗತ್ತೆ. ಆದರೆ ಎಷ್ಟು ಶ್ರೀಮಂತರನ್ನ ನೋಡಿ, ಅವ್ರ ಹತ್ರ ಕಾರು, ವೈಭವದ ಜೀವನ, ಬೇಕಾದಷ್ಟು ಹಣ ಎಲ್ಲ ಇದ್ದರೂ ಕೂಡ ಅವರು ಬಹಳ ಸರಳತೆಯಿಂದ ಬದುಕ್ತಾರೆ. ಅದರಲ್ಲಿ ಸಂತೋಷ ಕಾಣುತ್ತೆ. ಮತ್ತು ಕೆಲವೊಂದಿಷ್ಟು ಜನ ತಮ್ಮ ಸೌಂದರ್ಯದ ಬಗ್ಗೆ ಎಲ್ಲೋ ಒಂದು ಕಡೆ ಖಿನ್ನರಾಗಿ ಇರ್ತಾರೆ. ಇನ್ನೊಂದಿಷ್ಟು ಜನ ತಮ್ಮ ಸೌಂದರ್ಯದ ಬಗ್ಗೆ ಅಹಂಕಾರದಿಂದ ಇರ್ತಾರೆ. ಈ ಖಿನ್ನರಾಗಿರುವಂಥ ಜನ ತಮ್ಮ ಸಂತೋಷನೆಲ್ಲನೂ ಕೂಡ ತಮ್ಮ ಅಂದವದಲ್ಲಿ ನೋಡಲಿಕ್ಕೆ ಇಷ್ಟಪಡ್ತಾರೆ. ಬಹುಶಃ ಸುಂದರವಾಗಿದ್ದರೆ ನಾನು ತುಂಬ ಖುಷಿಯಾಗಿರ್ತಿದ್ದೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗಿ ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಂದು ಪುಟ್ಟ ಹಳ್ಳಿ, ಅಲ್ಲಿ ಒಬ್ಬ ಮಹಿಳೆ ತನ್ನ ಮಗಳೊಂದಿಗೆ ವಾಸವಾಗಿದ್ಲು. ಆಕೆ ಗಂಡ ತೀರಿ ಹೋಗಿದ್ದಾನೆ. ತಾಯಿ ಮಗಳಿಬ್ಬರು ಬಟ್ಟೆಗಳಿಗೆ ಕಸೂತಿ ಹಾಕ್ತಾ, ಮಣ್ಣಿನ ಮಡಿಕೆಗಳನ್ನು ಅಲಂಕರಿಸ್ತಾ, ಕೈ ಕೆಲಸಗಳನ್ನು ಮಾಡಿ ಜೀವನ ನಡೆಸ್ತಾ ಇದ್ರು. ಬಡತನ ಬೆನ್ನು ಬಿಡುವ ಲಕ್ಷಣ ಇರಲಿಲ್ಲ. ಹುಡುಗಿಯ ಕಣ್ಣುಗಳಲ್ಲಿ ಆಸೆಯ ಕಣಜ, ಪ್ರಪಂಚದ ಸಕಲ ವಸ್ತುಗಳನ್ನು, ಸುಂದರತೆಯನ್ನು ಪಡೆದುಕೊಳ್ಳುವ ಅಪೇಕ್ಷೆ ಉಕ್ತಾ ಇತ್ತು. ಆದರೆ ವಾಸ್ತವದ ತಿಳುವಳಿಕೆ ಆ ಬಯಕೆಗಳನ್ನೆಲ್ಲ ಹೊಸಕ್ಕೆ ಹಾಕ್ತಾ ಇತ್ತು. ಇದರಿಂದಾಗಿ ಆ ಹುಡುಗಿಗೆ ತುಂಬ ಕೀಳರಿಮೆ ಉಂಟಾಯಿತು. ತಾನು ಯಾವುದಕ್ಕೂ ಪ್ರಯೋಜನವಿಲ್ಲ, ತಾನೊಬ್ಬ ಬಡವಿ, ತನ್ನನ್ನು ಯಾರೂ ಗೌರವಿಸುವುದಿಲ್ಲ. ಭಾವನೆಯ ಒತ್ತಡ ಅವಳ ಮುಖದಲ್ಲಿನ ಕಾಂತಿಯನ್ನು ಕೆಡಿಸಿಬಿಟ್ಟಿತ್ತು. ತಾಯಿಗೆ ಮಗಳ ತೊಂದರೆ ಅರ್ಥವಾಗ್ತಾ ಇದೆ. ಆದರೆ ಆಕೆ ಏನು ಮಾಡ್ಯಾಳು? ಇದನ್ನೆಲ್ಲ ಗಮನಿಸಿದ ತಾಯಿ ಒಂದಿನ ಮಗಳನ್ನು ಕರೆದು ಹೇಳಿದ್ಲು, ಮಗು, ನಾನು ನಿನಗೆ ಬಹುದೊಡ್ಡ ಕಾಣಿಕೆ ಯಾವುದನ್ನು ಕೂಡ ಕೊಡಲಾರೆ. ಆದರೆ ಕಳೆದ ಆರು ತಿಂಗಳಿಂದ ದುಡ್ಡು ದುಡ್ಡು ಕೂಡಿಸಿ ಎರಡು ನೂರು ರೂಪಾಯಿ ಇಟ್ಟಿದ್ದೇನೆ. ಇದು ತಗೋ, ನಿನಗೆ ಏನು ಬೇಕೋ ಅದನ್ನು ತೆಗೆದುಕೋ. ಹೇಗಿದ್ದರೂ ಇಂದು ಊರ ಜಾತ್ರೆ, ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ಸಂಜೆ ಊರ ಮಧ್ಯದ ಬಯಲಿನಲ್ಲಿ ತರುಣ ತರುಣಿಯರು ಕುಣಿದು ಸಂತೋಷ ಪಡ್ತಾರೆ. ನೀನು ಹೋಗಿ ಭಾಗವಹಿಸು. ಮಗಳು ಸಂತೋಷದಿಂದ ಹಣದ ಚೀಲವನ್ನು ಹಿಡಿದು ಅಂಗಡಿಗಳ ಸಾಲಿನ ಕಡೆಗೆ ನಡೆದಳು. ಹಣವನ್ನೆಲ್ಲ ಕಳೆದುಕೊಂಡು ಬಿಡ್ತೇನೋ ಅಂತ ಹೇಳಿ ಗೋಡೆಯ ಪಕ್ಕದಲ್ಲೇ ಸಾಕ್ತಾ ಇದ್ಲು. ತನ್ನ ಬಟ್ಟೆಗಳೆಲ್ಲ ಮಂಕಾಗಿ ಹೋಗಿದೆ. ಊರಿನ ಹುಡುಗಿಯರೆಲ್ಲ ಬಣ್ಣ ಬಣ್ಣದ ಚಂದದ ಬಟ್ಟೆಗಳನ್ನು ಧರಿಸಿ ಸಂಭ್ರಮಿಸ್ತಾ ಇದ್ದಾರೆ. ತನ್ನ ಚರ್ಮದ ಕಾಂತಿ ಕೂಡ ಹೋಗಿಬಿಟ್ಟಿದೆ ಅಂದ್ಕೊಂಡು ಮುಂದೆ ಸಾಗುವಾಗ ತರುಣನೊಬ್ಬ ಅಂಗಡಿಯ ಮುಂದೆ ನಿಂತಿದ್ದು ಕಾಣಿಸ್ತು. ಎಷ್ಟು ಸುಂದರ ಹುಡುಗ ಆತ! ಅವನ ಬಗ್ಗೆ ಇದ್ದ ತನ್ನ ಪ್ರೀತಿಯನ್ನು ಯಾರ ಮುಂದೆಯೂ ಹೇಳಿರಲಿಲ್ಲ.
ಇಂದು ಸಂಜೆ ಆತ ನನ್ನೊಂದಿಗೆ ನೃತ್ಯ ಮಾಡೋದಾದರೆ ಅದೆಷ್ಟು ಚೆನ್ನ. ಛೇ, ನನ್ನಂಥ ಹುಡುಗಿಯ ಜೊತೆಗೆ ಅವನೇಕೆ ಬಂದಾನು ಅಂತ ಕೊರಗದ್ಲು. ದೊಡ್ಡ ಅಂಗಡಿಯ ಮುಂದೆ ನಿಂತಳು. ಒಳಗೆ ನಡೆದು ಎಲ್ಲವನ್ನ ಬೆರಗುಗಣ್ಣುಗಳಿಂದ ನೋಡ್ತಾ ತನ್ನ ಬಳಿದ್ದ ಹಣಕ್ಕೆ ಚಂದದ ಯಾವ ಸಾಮಾನು ಸಿಕ್ತು ಅಂತ ಹುಡುಕಾಡ್ತಾ ಇದ್ಲು. ಮುಂದೆ ಬಂದು ಆಭರಣಗಳ ಮಡಿ ಮುಂದೆ ನಿಂತಿದ್ಲು. ಆಗ ಅಲ್ಲೊಂದು ತಿಳಿ ಹಸಿರು ಬಣ್ಣದ ಗುಲಾಬಿ ಹೂವು ಕಣ್ಣಿಗೆ ಬಿತ್ತು. ಅದೊಂದು ಬಣ್ಣ ಕೊಟ್ಟ ಬೆಳ್ಳಿಯ ಹೂವು, ತುಂಬ ಚೆನ್ನಾಗಿತ್ತು. ಆಗ ಅಲ್ಲಿಗೆ ಬಂದ ಮಾಟಗಾರ್ತಿ ಇವಳನ್ನು ಕಂಡು ಆ ಬೆಳ್ಳಿಯ ಹೂವನ್ನು ತೆಗೆದು ಇವಳ ಬಲಗಿವಿಯ ಮೇಲೆ ತಲೆಯ ಕೂದಲಿನಲ್ಲಿ ಸಿಕ್ಕಿಸಿ, ಎಷ್ಟು ಚೆನ್ನಾಗಿ ಕಾಣ್ತೀಯ ಹುಡುಗಿ ಅಂತ ಕನ್ನಡಿ ತಂದು ಮುಂದೆ ಹಿಡಿದ್ಲು. ಹುಡುಗಿಗೆ ಆಶ್ಚರ್ಯ, ಹೌದು ಎಷ್ಟು ಚೆಂದ ಇದು, ಇದು ನನ್ನ ಮುಖವೇ, ಎಷ್ಟು ಚೆಂದ ಕಾಣ್ತಾ ಇದೆ ಅಂದ್ಕೊಂಡ್ಳು. ಆದರೆ ಅದರ ಬೆಲೆ ಮಾತ್ರ ಭಾರಿಯಾಗಿತ್ತು. ತಂದ ದುಡ್ಡಿನಲ್ಲಿ ಬಹುಪಾಲು ಮುಗಿದು ಹೋಯಿತು. ಆ ಹುಡುಗಿ ಸಂತಸದಿಂದ ಕುಪ್ಪಳಿಸಿದ್ಲು. ಸರ್ರನೆ ಬಿರುಗಾಳಿಯಂತೆ ಓಡಿದ್ಲು. ಅಂಗಡಿಯನ್ನು ದಾಟುವಾಗ ಮುದುಕನೊಬ್ಬ ಡಿಕ್ಕಿ ಹೊಡೆದ್ಲು. ಆತ ಯಾರು ನೀನು ಅಂತ ಕೇಳೋದ್ರ ಒಳಗಡೆನೆ ಅವಳು ಬಹುದೂರ ಓಡಿಬಿಟ್ಟಿದ್ಲು. ಊರಿನ ಮಧ್ಯದ ಭಾಗಕ್ಕೆ ಸೇರಿದ್ಲು. ಅವಳ ಮುಖ ಹೊಳಿತಾ ಇದೆ. ಎದುರು ಬಂದವರೆಲ್ಲ ಬಾಯಿ ಬಿಟ್ಟು ಇವಳನ್ನೇ ನೋಡ್ತಾ ಇದ್ದಾರೆ. ಎಲ್ಲಿಂದ ಬಂದು ಈ ಚೆಲುವೆ, ಈ ಮುಖಕಾಂತಿಯ ಹುಡುಗಿಯನ್ನು ನಾವು ಹೇಗೆ ಗಮನಿಸಲಿಲ್ಲ ಅಂದ್ಕೊಳ್ತಾ ಇದ್ರು. ಆಗ ಆ ಸುಂದರ ಕನಸಿನ ಕಣ್ಣುಗಳ ಹುಡುಗ ಬಂದ. ನೀನು ನನ್ನ ಜೊತೆಗೆ ನೃತ್ಯ ಮಾಡ್ತೀಯ ಅಂತ ಕೇಳ್ದ. ಹುಡುಗಿಗೆ ಸಂತಸದಿಂದ ಮಾತೇ ಹೊರಡಲಿಲ್ಲ. ಹ್ಞೂ ಅಂತ ಹೇಳಿ ತಲೆಯಲ್ಲಾಡಿಸಿದ್ಲು. ನಂತರ ನೆನಪಾಯಿತು, ತಾನು ಹಣದ ಚೀಲವನ್ನು ಅಂಗಡಿಯಲ್ಲಿ ಬಿಟ್ಟು ಬಂದದ್ದು. ಮತ್ತೆ ಅಂಗಡಿಗೆ ಓಡಿದ್ಲು. ತಾನು ಡಿಕ್ಕಿ ಹೊಡೆದಿದ್ದ ಮುದುಕ ಅಲ್ಲಿಯೇ ನಿಂತಿದ್ದ. ಇವಳನ್ನ ಕಂಡೊಡನೆ ನೀನು ಬರ್ತಿ ಅಂತ ಗೊತ್ತಿತ್ತು, ನೋಡು ನಿನ್ನ ಹೂ ಇಲ್ಲಿಯೇ ಬಿದ್ದಿದೆ, ಎಷ್ಟು ಅವಸರ ನಿನಗೆ ಅಂದ. ಈ ಕತೆ ಇಲ್ಲಿಗೆ ಮುಗೀತು. ಈ ಕತೆ ನೀಡುವ ಸಂದೇಶ ಮಾತ್ರ ಬಹುದೊಡ್ಡದು. ಹುಡುಗಿಯ ಮುಖದಲ್ಲಿನ ಕಾಂತಿ, ಮನದಲ್ಲಿ ಸಂತಸ ಬಂದದ್ದು ಹೂವಿನಿಂದಲ್ಲ, ಅದರ ಬದಲು ಹೃದಯದಿಂದ. ಸುಖದ ಚಿಲುಮೆ ನಮ್ಮ ಒಳಗಿದೆ, ಹೊರಗಿನ ವಸ್ತುಗಳಲ್ಲಿ ಅಲ್ಲ. ಅದನ್ನು ಕಂಡುಕೊಂಡಾಗ ಬಾಹ್ಯ ವಸ್ತುಗಳಿಲ್ಲದೆ ಸಂತೋಷದಿಂದ ಇರಬಹುದು. ಆಂತರ್ಯ ಶುದ್ಧವಾದಷ್ಟು ಕಾಂತಿ ಮಿನುಗ್ತದೆ ಅಂತ ಹೇಳಲಿಕ್ಕೆ ಈ ಸುಂದರವಾದ ಕಥೆಯನ್ನು ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೆಯ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.